ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಒಂದು ಕಥೆಯಿಂದ ನಿಮ್ಮ ಜೀವನದಲ್ಲಿ ಸಂತೋಷದಿಂದ ಇರಲು ಈ ಒಂದು ಕಥೆಯು ತಮಗೆ ಸಹಾಯ ಮಾಡುತ್ತದೆ. ಈ ಕಥೆಯ ಕೊನೆಯ ಅಂತ್ಯದಲ್ಲಿ ನಮಗೆ ಗೊತ್ತಾಗುತ್ತದೆ ನಾವು ಹೇಗೆ ಇದ್ದರೆ ದಿನಾಲೂ ನಾವು ಸಂತೋಷವಾಗಿರಬಹುದೆಂದು. ಹಾಗಾದರೆ ಬನ್ನಿ, ನೇರವಾಗಿ ಕಥೆಯನ್ನು ಪ್ರಾರಂಭ ಮಾಡೋಣ. ಒಂದೂರಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದ. ಅವನ ಹತ್ತಿರ ಎಲ್ಲ ಸುಖದ ವಸ್ತುಗಳು, ಬಂಗಾರ, ಬೆಳ್ಳಿ, ಆಳು ಕಾಳುಗಳು ಎಲ್ಲ ಇದ್ದವು. ಆದರೂ ಸಹ ಅವನು ಬಹಳ ದುಃಖದಿಂದ ಇರುತ್ತಿದ್ದ. ಹೀಗೆ ದಿನಗಳು ಕಳೆದವು. ಆದರೆ ಅವನ ದುಃಖ ಕಡಿಮೆ ಆಗುವುದರ ಬದಲು ದಿನಕ್ಕಿಂತ ದಿನ ಹೆಚ್ಚಾಗುತ್ತಾ ಹೋಯಿತು. ತಾಳಲಾರದೆ ಗುರುವಿನ ಕಡೆ ಬಂದ. ಗುರು ಒಂದು ನದಿಯ ದಂಡೆಯ ಮೇಲೆ ಚಿಕ್ಕದಾದ ಗುಡಿಸಲಿನಲ್ಲಿ ಇದ್ದ. ಗುಡಿಸಲಿನ ಸುತ್ತಮುತ್ತಲೂ ಸುಂದರವಾದ ಮನಮೋಹಕವಾದ ಉದ್ಯಾನವನ ಇತ್ತು. ಆ ವ್ಯಕ್ತಿ ಗುರುವಿನ ಹತ್ತಿರ ಬಂದು ಕೇಳುತ್ತಾನೆ, ಗುರುಗಳೇ, ನನ್ನ ಹತ್ತಿರ ಎಲ್ಲ ಸುಖಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು ಇವೆ, ಆದರೂ ಸಹ ನನಗೆ ಸಂತೋಷವಿಲ್ಲ, ಏಕೆ? ದೇವರು ನನಗೆ ಎಲ್ಲ ಕೊಟ್ಟಿದ್ದಾನೆ, ಆದರೆ ಮನಸ್ಸು ಮಾತ್ರ ಅಳುತ್ತಿದೆ ಎಂದು ಹೇಳಿದಾಗ ಗುರು ಹೇಳುತ್ತಾನೆ, ದೇವರು ಎಲ್ಲ ಕೊಟ್ಟಿದ್ದಾನೆ ಅಂತ ಹೇಳುತ್ತಿ, ಯಾವುದೇ ಕೊರತೆ ಇಲ್ಲ ಅಂತ ಬೇರೆ ಹೇಳುತ್ತಿ, ಹಾಗಾದರೆ ನಿನಗೆ ಸಂತೋಷ ಇರಬೇಕಾಗಿತ್ತಲ್ಲ, ಯಾಕಿಲ್ಲ ಎಂದನು. ಆಗ ವ್ಯಕ್ತಿ ಹೇಳುತ್ತಾನೆ, ನಾನು ಸಹ ಅದನ್ನೇ ಯೋಚನೆ ಮಾಡುತ್ತಿದ್ದೇನೆ. ನೀವು ನೋಡಿದರೆ ಒಂದು ಗುಡಿಸಲಿನಲ್ಲಿ ಇದ್ದೀರಿ, ಆದರೂ ಸಹ ನಿಮ್ಮ ಮುಖದ ಮೇಲೆ ಅಮೋಘವಾದ ತೇಜಸ್ಸು ಇದೆ, ಶಾಂತಿ ಇದೆ, ಸಂತೋಷ ಇದೆ. ಆದರೆ ನನ್ನ ಹತ್ತಿರ ಎಲ್ಲ ಇದ್ದರೂ ಏಕಿಲ್ಲ ಎಂದನು. ಆಗ ಗುರು ಹೇಳುತ್ತಾನೆ, ಈ ವಿಷಯ ತಿಳಿದುಕೊಳ್ಳಲು ಬಂದಿರುವೆಯಾ? ಹಾಗಿದ್ದರೆ ನೀನು ತೋಟದ ಕಡೆ ಕೈ ಮಾಡಿ ಅಲ್ಲಿ ಸ್ವಲ್ಪ ತನಕ ಕುಳಿತುಕೋ, ನಾನು ನಿನ್ನ ನಂತರ ಕರೆಯುತ್ತೇನೆ ಎಂದನು. ಆಗ ವ್ಯಕ್ತಿ ತೋಟದೊಳಗೆ ಹೋಗಿ ಕುಳಿತ. ಅರ್ಧ ತಾಸು ಕುಳಿತ, ಒಂದು ತಾಸು ಕುಳಿತ, 2 ತಾಸು ಸಹ ಆಗಲು ಬಂತು. ಗುರು ಕರೆಯಲೇ ಇಲ್ಲ. ಆಗ ವ್ಯಕ್ತಿಗೆ ಸಿಟ್ಟು ಬರಲು ಪ್ರಾರಂಭಿಸಿತು. ಇನ್ನೇನು ಎದ್ದು ಹೋಗಬೇಕು ಅನ್ನುವಷ್ಟರಲ್ಲಿ ಒಬ್ಬ ಶಿಷ್ಯ ಬಂದು ಆ ವ್ಯಕ್ತಿಯನ್ನು ಗುರು ಕರೆಯುತ್ತಿದ್ದಾರೆ ಎಂದು ಹೇಳಿದ. ಆಗ ವ್ಯಕ್ತಿ ಗುರುವಿನ ಹತ್ತಿರ ಹೋದನು. ಗುರು ಕೇಳುತ್ತಾನೆ, 2 ತಾಸಿನವರೆಗೂ ನೀನು ತೋಟದಲ್ಲಿ ಕುಳಿತಿದ್ದಿ, ನಿನಗೆ ಅರ್ಥವಾಯಿತಾ ದುಃಖ ಏಕೆ ಆಗಿದೆ ನಿನಗೆ ಎಂದು? ಆಗ ವ್ಯಕ್ತಿ ಹೇಳುತ್ತಾನೆ, ಇಲ್ಲ ಸ್ವಾಮಿ, ನನಗೆ ಇನ್ನೂ ಅರ್ಥವಾಗಿಲ್ಲ, ತಾವೇ ಬಿಡಿಸಿ ಹೇಳಿ ನನಗೆ ಎಂದು ದೀನವಾಗಿ ಕೇಳುತ್ತಾನೆ. ನಿನಗೆ ತೋಟವನ್ನು 2 ತಾಸಿನವರೆಗೆ ನೋಡಿದಿ, ಅದರಿಂದ ಏನೂ ತಿಳಿದುಕೊಳ್ಳಲಿಲ್ಲವಾ ಎಂದಾಗ ವ್ಯಕ್ತಿ, ಇಲ್ಲ ಮಹಾಸ್ವಾಮಿ ಎಂದ.
ಗುರುಗಳು ಹೇಳುತ್ತಾರೆ, ನಿಸರ್ಗ ಇದೆ, ಮನುಷ್ಯನು ಸಹ ಇದ್ದಾನೆ. ಮನುಷ್ಯ ಪೂಜೆ ಪುನಸ್ಕಾರ ಮಾಡುತ್ತಾನೆ, ಪ್ರವಚನ ಕೇಳುತ್ತಾನೆ, ಪುರಾಣ ಕೇಳುತ್ತಾನೆ. ಆದರೆ ಪ್ರಕೃತಿಯಲ್ಲಿರುವ ಆಕಳು, ಎಮ್ಮೆ, ಹಕ್ಕಿ, ಪಕ್ಷಿ, ಕುರಿ, ಕೋಳಿ, ಆಡು, ಕುದುರೆ ಇವೆಲ್ಲ ಪೂಜೆ ಪುನಸ್ಕಾರ ಮಾಡುತ್ತವೆಯೇ? ಇಲ್ಲವಲ್ಲ. ಆದರೂ ಸಹ ಅವು ಸಂತೋಷವಾಗಿದ್ದಾವೆ. ಆದರೆ ಮನುಷ್ಯರು ಪುರಾಣ ಪ್ರವಚನ ಎಲ್ಲ ಕೇಳುತ್ತಾರೆ, ಆದರೂ ಸಂತೋಷವಾಗಿಲ್ಲ. ಏಕೆ ಎಂದಾಗ ವ್ಯಕ್ತಿ ಗುರುವನ್ನೇ ದಿಟ್ಟಿಸಿ ನೋಡುತ್ತಿದ್ದ. ಮುಂದುವರೆದು ಗುರು ಹೇಳುತ್ತಾನೆ, ನಿಸರ್ಗದಲ್ಲಿರುವ ಗಿಡ ಮರ ಬಳ್ಳಿಗಳನ್ನು ನೋಡು, ಅವು ಸಂತೋಷವಾಗಿವೆ. ಗಿಡ ಮರಗಳು ಬಳ್ಳಿಗಳು ತಮ್ಮ ಹೃದಯದಿಂದ ಸಾವಿರಾರು ಹೂಗಳನ್ನು ಹಣ್ಣುಗಳನ್ನು ನೀಡುತ್ತವೆ. ಇವುಗಳನ್ನು ಬಳಸುವವನು ಮನುಷ್ಯ ಮಾತ್ರ. ನಿಸರ್ಗದಲ್ಲಿ ಒಂದೇ ತೋಟದಲ್ಲಿ ಗಿಡ ಬೆಳೆದಿದೆ, ಬಳ್ಳಿ ಬೆಳೆದಿದೆ, ದೊಡ್ಡ ದೊಡ್ಡ ಮರ ಸಹ ಬೆಳೆದಿದೆ. ಹೂವಿನ ಗಿಡ ಆಗಲಿ ಹಣ್ಣಿನ ಗಿಡವಾಗಲಿ ಅದರ ಪಾಡಿಗೆ ಅದು ಬೆಳೆದಿದೆ, ಇದರ ಪಾಡಿಗೆ ಇದು ಬೆಳೆದಿದೆ. ಒಂದನ್ನು ನೋಡಿ ಇನ್ನೊಂದು ಅಸೂಯೆ ಪಡುತ್ತಿಲ್ಲ. ಹೀಗಾಗಿ ಅವು ಸಂತೋಷದಿಂದ ಇವೆ. ಆದರೆ ಮನುಷ್ಯ ಹಾಗಲ್ಲ. ಅಸೂಯೆ, ದ್ವೇಷ, ಹೊಟ್ಟೆಕಿಚ್ಚು ಅವನ ಸಹಜ ಗುಣವಾಗಿದೆ. ಉದಾಹರಣೆಗೆ ನೋಡಿ, ನೀನು ಒಂದು ಅಂತಸ್ತಿನ ಮನೆ ಕಟ್ಟಿಸಿದಿ, ಅದನ್ನು ಕಂಡು ಸಂತೋಷದಿಂದ ಇರುತ್ತಿ. ಅದೇ ಪಕ್ಕದ ಮನೆಯ ವ್ಯಕ್ತಿ ಎರಡು ಅಂತಸ್ತು ಮನೆ ಕಟ್ಟಿಸಿದ ಎಂದರೆ ನಿನಗೆ ದುಃಖವಾಗಲು ಪ್ರಾರಂಭಿಸುತ್ತದೆ. ನಮ್ಮ ಮಗ ಎಕ್ಸಾಮ್ನಲ್ಲಿ ಪಾಸ್ ಆದ ಎಂದರೆ ಸಂತೋಷವಾಗುತ್ತದೆ. ಅದೇ ಮಗ್ಗಲು ಮನೆಯ ಹುಡುಗ ನಮ್ಮ ಮಗನಿಗಿಂತ ಹೆಚ್ಚು ಅಂಕ ಪಡೆದು ಫಸ್ಟ್ ರ್ಯಾಂಕ್ನಲ್ಲಿ ಪಾಸಾಗಿದ್ದಾನೆಂದರೆ ನಿಮಗೆ ದುಃಖವಾಗುತ್ತದೆ. ನಿನ್ನ ಎದೆಯಲ್ಲಿರುವ ದ್ವೇಷವನ್ನೇ ನಿನಗೆ ದುಃಖ ನೀಡುತ್ತಿದೆ. ಆದ್ದರಿಂದ ನೀನು ಸಂತೋಷವಾಗಿಲ್ಲ. ನಿನ್ನ ಎದೆಯಲ್ಲಿ ಪ್ರೇಮವನ್ನು ತುಂಬಿಕೊ. ನಿನ್ನ ಪಕ್ಕದವರು ಬೆಳೆಯಬೇಕು, ನಾವು ಬೆಳೆಯಬೇಕು. ಇನ್ನೊಬ್ಬರು ಏಳಿಗೆ ಹೊಂದಿದರೆ ನೀನು ಸಂತೋಷಪಡು, ಆಗ ನಿನ್ನ ಜೀವನ ನೆಮ್ಮದಿಯಿಂದ ಇರುತ್ತದೆ ಎಂದಾಗ ಆ ವ್ಯಕ್ತಿಗೆ ತನ್ನ ಮನಸ್ಸಿನ ಅಸಮಾಧಾನದ ಬಗ್ಗೆ ಉತ್ತರ ಸಿಕ್ಕಿತು. ಗುರುವಿಗೆ ನಮಸ್ಕರಿಸಿ ಹೋದ. ಆತ್ಮೀಯರೇ, ನಿಸ್ವಾರ್ಥ ಬದುಕು ಬದುಕುತ್ತಿರುವ ಪ್ರಕೃತಿ ನಿಸರ್ಗದಿಂದ ನಾವು ಕಲಿಯುವುದು ಸಾಕಷ್ಟಿದೆ ಅಲ್ವಾ? ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಹೊಸ ನೀತಿಯೊಂದಿಗೆ, ಹೊಸ ತತ್ವದೊಂದಿಗೆ, ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ದೇವರು ತಮಗೆ ಆಯುರಾರೋಗ್ಯ, ಸುಖ ಸಂಪತ್ತು, ನೆಮ್ಮದಿಯ ಜೀವನವನ್ನು ಕರುಣಿಸಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುವೆ. ಧನ್ಯವಾದಗಳು. ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ವಿಡಿಯೋಗಳನ್ನು ಮಾಡುವ ಉದ್ದೇಶ ನನ್ನಲ್ಲಿ ಹೆಚ್ಚು ಜ್ಞಾನ ಇದೆ ಅಂತಲ್ಲ. ಈ ಜ್ಞಾನ ತಮ್ಮಲ್ಲಿಯೂ ಇರುತ್ತದೆ, ಆದರೆ ಕೆಲವೊಂದು ಬಾರಿ ಮರೆತು ಹೋಗಿರುತ್ತೇವೆ. ತಮ್ಮಲ್ಲಿರುವ ಜ್ಞಾನವನ್ನು ಬಡಿದು ಎಬ್ಬಿಸುವುದು ನನ್ನ ಉದ್ದೇಶವಾಗಿದೆ. ಉದಾಹರಣೆಗೆ ನೋಡಿ, ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣನು ಅಪಹರಿಸಿದ. ಅಶೋಕವನದಲ್ಲಿ ಇಟ್ಟಾಗ ಲಂಕೆಯನ್ನು ದಾಟಿ ಹೋಗಿ ಸೀತಾಮಾತೆಗೆ ಸಂದೇಶ ಮುಟ್ಟಿಸಬೇಕಾಗಿರುತ್ತದೆ.
ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಈ ಕಾರ್ಯ ಒಪ್ಪಿಸಲಾಗುತ್ತದೆ. ಹನುಮಂತನು ಸಮುದ್ರ ದಾಟಿ ಹೋಗಬೇಕಾಗಿರುತ್ತದೆ. ಆಗ ಅವನಲ್ಲಿರುವ ಶಕ್ತಿ ಹನುಮಂತನಿಗೆ ಗೊತ್ತಿರುವುದಿಲ್ಲ. ಅವನಲ್ಲಿರುವ ಶಕ್ತಿಯನ್ನು ಜಾಂಬವಂತನು ನೆನಪಿಸಿದಾಗ ಹನುಮಂತನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗುತ್ತದೆ. ಹಾಗೆಯೇ ಆತ್ಮೀಯರೇ, ತಮ್ಮಲ್ಲಿಯೂ ಸಹ ಜ್ಞಾನವಿದೆ. ಇದನ್ನು ಎಚ್ಚರ ಮಾಡುವುದು, ಬಡಿದೆಬ್ಬಿಸುವುದು ನನ್ನ ಕಾರ್ಯವಾಗಿದೆ. ಸಂಸಾರ ಎಂಬ ಸಾಗರದಲ್ಲಿ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅವುಗಳಿಂದ ಹೇಗೆ ಪಾರಾಗಬಹುದು, ಶಾಂತಿಯಿಂದ ಹೇಗೆ ಜೀವನ ಮಾಡಬಹುದು, ಸಫಲತೆಯನ್ನು ಹೇಗೆ ಸಾಧಿಸಬಹುದು, ನೆಮ್ಮದಿಯಿಂದ ಜೀವನ ಹೇಗೆ ಮಾಡಬಹುದು, ನಾವು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವೇನು, ದುಃಖದಿಂದ ಪಾರಾಗುವುದು ಹೇಗೆ, ನಿಸರ್ಗದಿಂದ ಏನನ್ನು ಕಲಿಯಬಹುದು ಮುಂತಾದ ವಿಷಯಗಳನ್ನೊಳಗೊಂಡ ಸಂದೇಶ ಸಾರುವ ವಿಡಿಯೋಗಳನ್ನು ಮಾಡುತ್ತಿರುವೆನು. ಒಟ್ಟಿನಲ್ಲಿ ನನ್ನ ಉದ್ದೇಶ ಎಲ್ಲ ನನ್ನ ಆತ್ಮೀಯರು ಸುಖ ಸಂತೋಷ ತಾವು ಬಯಸಿದ್ದನ್ನು ಸಾಧಿಸಿ ನೆಮ್ಮದಿಯಿಂದ ಜೀವನ ಸಾಧಿಸಲಿ ಎಂಬ ಆಸೆ ನನ್ನದು. ತಾವು ನನ್ನ ಜೊತೆ ಕೈಗೂಡಿಸಬೇಕೆಂದರೆ ಈ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದರಿಂದ ಅವರೂ ಸಹ ಜೀವನದ ಮಹತ್ವವನ್ನು ತಿಳಿಯಲಿ ಮತ್ತು ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸಲಿ ಎನ್ನುವ ನನ್ನ ಉದ್ದೇಶವಾಗಿದೆ.